ನೋಡಿದ್ದೇ ಇಲ್ಲ, ನೋಡಿದ್ದೇ ಇಲ್ಲ. ನೋಡಿ ಧನ್ಯನಾಗಿರ್ತಕ್ಕಂಥ ನಾನು ನಿನ್ನನ್ನ ಈ ಮಾರ್ಗದ ಬದಿಯಲ್ಲಿ ಆಗುದಿಲ್ಲ, ಆಗುದಿಲ್ಲ.
ಯಾರಿಗೆ ಯಾರಿಗಾಗುವುದಿಲ್ಲ.
ನನ್ನ ಹತ್ರ ನನ್ನ ಹತ್ರ ಆಗುದಿಲ್ಲ.
ಮತ್ತೆ ಹತ್ತು ತಕೊಂಡ್ರಿ, ಎಂಟು ತಕೊಂಡ್ರಿ, ಆ ಸುಟ್ಟು ಬಾಯಿ ತಿಂತ ಇದ್ದದ್ದು ಹೇಳಕ್ಕಾಗಿಲ್ಲ. ಅದೆಲ್ಲ ಮಾಡುವವರೇ ಅಷ್ಟು ಪಡಿಬೇಕಾದದ್ದು.
ಹೌದು, ನಗು ಬರ್ತಾ ಇದ್ದ ಎಲ್ಲರ ಹತ್ರ ಹೇಳ್ತೇನೆ,
ಒಂದು ಒಂದು ಸ್ವಲ್ಪ ಹೊತ್ತು ಮಟ್ಟಿಗೆ ಇದೆಲ್ಲ ಕಟ್ಕೊಂಡು ಬರುವವರು ಅಷ್ಟು ಕೇಳುವುದಲ್ಲ.
ಹೇಳ್ತೇನೆ ಅಂತ ಎಲ್ಲ ಎಲ್ಲರಿಗೂ ಅಷ್ಟು ಕೊಡಬೇಡಿ.
ಇನ್ನು ಇನ್ನು ಹತ್ತು
ಅವರೇನೋ ಮೇಲೆ ಬರ್ತಾ ಇದ್ದಾರೆ.
ಅಲ್ಲೇ ಇದ್ದಾಳೆ, ನಿಂತಿದ್ದಾಳೆ, ಮತ್ತೆ ಹೋಗ್ಬಿಟ್ರೆ ಕಷ್ಟ, ಮಾತಾಡಿಸ್ಬೇಕಲ್ಲ.
ಹೌದೌದು, ನಿಂತಿದ್ದಾಳೆ. ಹಾ, ಮತ್ತೆ
ಬಾ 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 ಬಾ.
ಎಲಗೆ ಸೈರಂಧ್ರಿ ನಿಲ್ಲೋ, ಎಲಗೆ ಎಲಗೆ ಸೈರಂಧ್ರಿ ನಿಲ್ಲೋ ನಿಲ್ಲೋ ನಿಲ್ಲೋ, ಎಲಗೆ ಸೈರಂಧ್ರಿ ನಿಲ್ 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 ನಿಲ್. ಎಲಗೆ ಸೈರಂಧ್ರಿ ನಿಲ್ಲೋ ನಿಲ್ಲೋ ನಿಲ್ಲೋ, ಅಳುಪಿದೆನು ನಾನಿನಗೆ, ಅಳುಪಿದೆನು ನಾನಿನಗೆ, ಮರನುಳಿಸೋ ಎನ್ನಸುವ ಬಳಲಿಸದಿರೇನೋ ಆ ನಿ.
ನಮ್ಮ ಸಂಜ್ಞೆಯನ್ನು ಅರ್ಥ ಮಾಡಿಕೊಂಡಿದ್ದಾಳೆ, ನಿಂತಿದ್ದಾಳೆ, ಮಾತಾಡಿಸಬೇಕು.
ಹೌದೌದು, ನಿಂತಿದ್ದಾಳೆ. ಮಾತಾಡಿಸಿ ಮಾತಾಡಿಸಿ.
ನಾನೇ ಮಾತಾಡಿಸ್ಲಾ? ಮಾರ್ಗದ ಬದಿಯಲ್ಲಿ ಹೆಣ್ಣೊಬ್ಬಳನ್ನು ನಾನೇ ಮಾತಾಡಿಸಿದರೆ ನೋಡಿದವರು ಪ್ರಚಾರ ಮಾಡುವುದಿಲ್ವಾ?
ಹ, ಊರು ತುಂಬ ಪ್ರಚಾರ ಆಗ್ತದೆ. ಓ, ಖಂಡಿತ ಹೌದು.
ಮಹಾಮಲ್ಲನಾದ ಕೀಚಕ
ಎಲ್ಲೋ ಮಾರ್ಗದ ಬದಿಯಲ್ಲಿ ಯಾವುದೋ ಒಂದು ಹೆಣ್ಣನ್ನು ಮಾತಾಡಿಸ್ತಾ ಇದ್ದ.
ಹಾಗಾಗಬಾರದು.
ಹಾ,
ನಿನಗೊಂದು ಅಪೂರ್ವವಾದ ಅವಕಾಶ ಕೊಡ್ತೇನೆ.
ಓ, ನನ್ನಿನ್ನು ಪ್ರಚಾರ ಆಗ್ಲಿಲ್ಲ.
ಹಾ, ಇನ್ನೆಂತ ಅದು ಈ ವಿಷಯದಲ್ಲಿ ಪ್ರಚಾರ ಆಗಬೇಕು.
ಅದೇ ಅದೇ ಅದೇ, ಇದೇ ಹೆಣ್ಣನ್ನು ಮಾರ್ಗದ ಬದಿಯಲ್ಲಿ ಮಾತಾಡಿಸುವ ವಿಚಾರ, ಮಾತಾಡಿಸುವ ವಿಷಯ.
ಯಾವ ವಿಷಯದಲ್ಲಿ? ಮಾ ಮಾತಾಡಿಸುವ ವಿಷಯದಲ್ಲಿ ಮಾತ್ರ.
ಹೌದಾ?
ವಿಜಯ, ಹಾಗಾಗಿ ಹೋಗಿ ಮಾತಾಡಿಸು.
ಒಡೆಯ,
ವಿಜಯನಾಗಿ ಅಲ್ಲ, ಕೀಚಕನಾಗಿ.
ಮತ್ತೆ ಹಾ,
ಇವತ್ತು ಸ್ವಲ್ಪ ಹೊತ್ತಿನ ಮಟ್ಟಿಗೆ ಕೀಚಕನಾಗುವ ಅವಕಾಶ ನಿನಗೆ ಬಿಟ್ಟುಕೊಡ್ತೇನೆ.
ಏನ್ ಹೇಳ್ತಾ ಇದ್ದೀರಿ ಒಡೆಯ?
ಏನು?
ನಾನು ಕೀಚಕನಾಗುದ?
ಹಾ
ನಾನು ಕೀಚಕನಾಗುದಿರ್ಲಿ, ಅಪರೂಪಕ್ಕೆ ನಾನು ನನ್ನಂತವನು ಕೀಚಕನ ವೇಷ ಮಾಡ್ಲಿಕ್ಕಾದ್ರೂ ಆಗ್ತದೆ ಒಡೆಯ.
ಹಾ, ಭವಿಷ್ಯವನ್ನ ಯಾವಾಗಲೂ ನಾವು ಈಗಲೇ ಅಳಿಬಾರದು, ಹೇಳಲಿಕ್ಕೆ ಬರುವುದಿಲ್ಲ.
ಹೌದು,
ನಿಮ್ಮ ಪ್ರಭಾವವೇ ಹೆಚ್ಚಾಗಿ ಅದೆಲ್ಲ ನೀವೇ ಮಾಡುವ ಕಾಲ ಬಂದರೂ ಬರಬಹುದು.
ಇಷ್ಟೊಳ್ಳೆ ಭವಿಷ್ಯ ಇಷ್ಟು ಬೇಗ ಇವರು ನುಡಿತಾರೆ ಅಂತಲೇ ಗೊತ್ತಿರಲಿಲ್ಲ.
ಹ್ಮ್. ಒಂದು ಪ್ರಯತ್ನ ಮಾಡು.
ಪ್ರಯತ್ನ ಮಾಡಿ. ಓ ಸೈರೇಂದ್ರಿ, ಇದು ನಿನ್ನ ಸಮ್ಮುಖ. ಅಯ್ಯಪ್ಪ, ಈ ಸ್ವರ ಕಂಡು ಮಾತಾಡೋದಿರ್ಲಿ, ಓಡೋಗ್ಬಿಟ್ರೆ ಅಲ್ವಾ?
ಹ್ಮ್. ಹಾ, ಹೌದದು.
ನನ್ನ ಮೇಲೆ ಆಕರ್ಷಣೆ ಆಗುವಂಥ ಶೈಲಿಯಲ್ಲೇ ಮಾತಾಡ್ಸ್ತೇನೆ ನಾನು.
ಹ್ಮ್.
ಓ ಸೈರೇಂದ್ರಿ, ನಿನ್ನ ಕಣ್ಣೆದುರಿಗೆ ನಿಂತಿರುವ ಒಬ್ಬ ಸಾಮಾನ್ಯದವನಲ್ಲ. ಇವ ಮಹಾಮಲ್ಲ ಕೀಚಕ, ಜಗಮಲ್ಲ ಕೀಚಕ, ಜಗದೇಕ ಕೀಚಕ. ಈ ಕೀಚಕ ಇವತ್ತು ನಿನ್ನನ್ನು ಕಂಡಿದ್ದಾನೆ, ಕಂಡು ಮೋಹಗೊಂಡಿದ್ದಾನೆ, ಮೋಹಗೊಂಡು ನಿನ್ನಲ್ಲಿ ಮಾತಾಡಬೇಕು ಅಂತ ಆಸೆ ಪಟ್ಟಿದ್ದಾನೆ. ನಿನ್ನಲ್ಲಿ ಮಾತಾಡಬೇಕು ಅಂತ ಆಸೆ ಪಟ್ಟಿದ್ರ ಅರ್ಥ ನಿನ್ನ ಮೇಲೆ ಅವನಿಗೆ ಮೋಹ ಆಗಿದೆ ಅಂತ ಅರ್ಥ. ಇದನ್ನು ಅರ್ಥೈಸಿಕೊಂಡಂಥ ನೀನು ನನ್ನಲ್ಲಿ ಮಾತಾಡು ಸೈರೇಂದ್ರಿ. ಮಾ
ಹ್ಮ್ ಹ್ಮ್.
ಇಲ್ಲ, ಪರಿಣಾಮವೇ ಆಗಲಿಲ್ಲ.
ಇಲ್ಲಪ್ಪ. ಹ್ಮ್.
ಓ ಸೈರೇಂದ್ರಿ, ಒಮ್ಮೆ ಇಲ್ಲಿ ನೋಡು. ನಿನ್ನನ್ನು ತಡೆದು ನಿನ್ನಲ್ಲಿ ಮಾತನಾಡಲಿಕ್ಕೆ ಮುಂದಾದವ ಬೇರೆ ಯಾರೂ ಅಲ್ಲ, ಮಹಾಮಲ್ಲ ಕೀಚಕ. ಮಹಾಮಲ್ಲ ಕೀಚಕನಾದ ನಾನು ಇವತ್ತು ಹೀಗೆ ಮಾರ್ಗದ ಬದಿಯಲ್ಲಿ ನಿನ್ನನ್ನು ಮಾತಾಡಿಸುವರೆ ಮುಂದಾಗಿದ್ದೇನೆ ಎನ್ನುವುದರ ಅರ್ಥ ನಿನ್ನ ಮೇಲೆ ನನಗೆ ವಿಶೇಷವಾದ ವ್ಯಾಮೋಹ ಆಗಿದೆ ಎನ್ನುವುದೇ ಅದರ ಅರ್ಥ.
ಹ್ಮ್. ಹ್ಮ್.
ಇದು ಅಷ್ಟು ಪರಿಣಾಮ ಆಗಲಿಲ್ಲ.
ಹಾ.
ಓ ಸರಿ ಅಂದ್ರೆ ನೋಡಿ ಇಲ್ಲಿ ಕೀಚಕ, ತೋ ಮಾತಾಡುವ.
ಹ್ಮ್.
ಮಾತಾಡುವುದಲ್ಲ, ಕಣ್ಣಲ್ಲೇ ನೋಡಿ ಹೆದರ್ಸ್ಬಿಟ್ರು. ಯಾರು ಯಾರು? ಓ ಸೈರೇಂದ್ರಿ, ಇದೋ ನೋಡು, ನಿನ್ನ ಸಮ್ಮುಖದಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಮಹಾಮಲ್ಲನಾಗಿರ್ತಕ್ಕಂಥ ಕೀಚಕ. ಇವತ್ತಿನವರೆಗೆ ನಮ್ಮ ಪೈಕಿಯಲ್ಲಿ ನಿನ್ನಂತ ಒಂದು ಸೌಂದರ್ಯವತಿಯನ್ನ ನೋಡಿದ್ದೇ ಇಲ್ಲ, ನೋಡಿದ್ದೇ ಇಲ್ಲ. ನೋಡಿ ಧನ್ಯನಾಗಿರ್ತಕ್ಕಂಥ ನಾನು ನಿನ್ನನ್ನ ಈ ಮಾರ್ಗದ ಬದಿಯಲ್ಲಿ ಮಾತಾಡಿಸುವರೆ ಮುಂದಾಗ್ತಾ ಇದ್ದೇನೆ ಎನ್ನುವುದರರ್ಥ ನಿನ್ನ ಮೇಲೆ ಮೋಹಗೊಂಡಿದ್ದೇನೆ. ಓ ಸೈರೇಂದ್ರಿ. ಯಾವ ಪೈಕಿಯಲ್ಲೂ ಇಲ್ಲ, ಯಾವುದು ಪರಿಣಾಮ ಆಗುವುದಿಲ್ಲ. ನನ್ನ ಶೈಲಿಯಲ್ಲೇ ಮಾತಾಡಿಸ್ಬಿಡ್ತೇನೆ.
ಹ್ಮ್.
ಓ ಸೈರೇಂದ್ರಿ, ಒಮ್ಮೆ ಮಾತಾಡು, ಒಮ್ಮೆ ಮರ್ಯಾದೆ ಪ್ರಶ್ನೆ, ಅಪರೂಪಕ್ಕೆ ಅವಕಾಶ ಸಿಕ್ಕಿದೆ, ಒಮ್ಮೆ ಮಾತಾಡಿ ಕೈ ಮುಗಿತೆ, ಕಾಲು ಹಿಡಿತೆ, ಹೇಗೆಲ್ಲ ಮಾತಾಡ್ಬಿಟ್ಟೆ ಸೈರೇಂದ್ರಿ.
ಇಂಥ ಪ್ರಸಂಗಿ ಸ್ವಂತದ್ದೊಂದು ಬಿಟ್ಟು ಬೇರೆ ಎಲ್ಲ ಸರಿ ಮಾಡಿಸತ್ತ.
ಹೌದು, ನಾವು ಮಾಡ್ಲಿಕ್ಕೆ ಹೊರಟದ್ದೇ ಸ್ವಂತದಲ್ವಲ್ಲ,
ಅದಲ್ಲದೆ ಇದ್ರು ಅದನ್ನು ಸ್ವಂತಕ್ಕೆ ಬಳಸ್ಕೊಳ್ಬಹುದಿತ್ತಲ್ಲ. ಏನಾಯ್ತಾ ನಿನಗೆ?
ನಂಗೆ ಗೊತ್ತಾಯ್ತು.
ಯಾರ್ಯಾರೆಲ್ಲ ಬಂದು ಹೋದ್ರಲ್ಲ ಮೈ ಮೇಲೆ.
ಹೌದು, ಯಾರು ಬಂದೋದ್ರು ಕೀಚಕ ಆಗುದಿಲ್ಲ ಅಂತ ಗೊತ್ತಾಯ್ತು. ಸುಲಭಲ್ಲ ಕೀಚಕಲ್ಲ, ಹಾಯ್ ಸುಲಭಲ್ಲ, ಒಳ್ಳಲ್ಲ, ಸುಲಭಲ್ಲ ಕೀಚಕಲ್ಲ, ಆಗುದಿಲ್ಲ, ಆಗುದಿಲ್ಲ.
ಆ? ಯಾರಿಗೆ ಯಾರಿಗಾಗುವುದಿಲ್ಲ.
ನನ್ನ ಹತ್ರ ನನ್ನ ಹತ್ರ ಆಗುದಿಲ್ಲ.
ಮತ್ತೆ ಹತ್ತು ತಕೊಂಡ್ರಿ, ಎಂಟು ತಕೊಂಡ್ರಿ, ಆ ಸುಟ್ಟು ಬಾಯಿದಿಂದ ಇದನ್ನು ಹೇಳಕ್ಕಾಗುದಿಲ್ಲ. ಅದೆಲ್ಲ ಮಾಡುವವರೇ ಅಷ್ಟು ಪಡಿಬೇಕಾದದ್ದು.
ಹೌದು, ನಂಗೂ ಗೊತ್ತಾಯ್ತು. ನಾ ಎಲ್ಲರ ಹತ್ರ ಹೇಳ್ತೇನೆ,
ಒಂದು ಒಂದು ಸ್ವಲ್ಪ ಹೊತ್ತು ಮಟ್ಟಿಗೆ ಇದೆಲ್ಲ ಕಟ್ಕೊಂಡು ಬರುವವರು ಅಷ್ಟು ಕೇಳುವುದಲ್ಲ.
ಹೇಳ್ತೇನೆ ಅಂತ ಎಲ್ಲ ಎಲ್ಲರಿಗೂ ಅಷ್ಟು ಕೊಡಬೇಡಿ ಹೇಳ್ತೇನೆ ನಾನು.
ಆ, ಇನ್ನು ಇನ್ನು ಹತ್ತು ಹಾ ನನಗೆ ಮಾತ್ರ
ಹೇಳ್ತೇನೆ, ಎಲ್ಲರಿಗೂ ಅಷ್ಟು ಕೊಡಬೇಡಿ ಹೇಳ್ತೇನೆ.
ಸೋತು ಬಂದವನೊಡನೆ ಮಾತನಾಡದೆ, ಸೋತು ಬಂದವ.